ನಾವು ರಕ್ಷಣೆದಲ್ಲಿ ಬಂದೀವಿ ಅಂದ್ರೆ ಎದಕ್ ಬಂದೀವಿ, ಎದಕ್ಕೆ ರಕ್ಷಣೆ, ಏನಕ್ಕೆ ಕೊಟ್ಟ ರಕ್ಷಣೆ, ರಕ್ಷಣೆಯಿಂದ ನಮ್ಗೆ ಏನು ಬರ್ತದೆ ಅದನ್ನ ಹೇಳ್ತಾನೆ ಇಲ್ಲಿ. ಇವೆಲ್ಲ ನಾನು ನಿಮಗೆ ಕೊಟ್ಟಿನಿ, ಹೆಂಗ್ ಕೊಟ್ಟಿನಿ? ಇವೆಲ್ಲ ಉಚಿತಾರ್ಥವಾಗಿ ಕೊಟ್ಟಿನಿ. ಉಚಿತಾರ್ಥವಾಗಿ ದೇವ್ರು ನಮ್ಗೆ ಅನುಗ್ರಹಿಸ್ತಾನೆ, ಇವೆಲ್ಲ ಸಕಲ ಆಶೀರ್ವಾದಗಳು ಅನುಗ್ರಹಿಸ್ತಾನ, ಆ ಮಹಿಮೆ ಪದವಿನ ಅನುಗ್ರಹಿಸ್ತಾನ. ಇವಾಗ ನಮಗೆ ಗೊತ್ತಾಗೋದಿಲ್ಲ, ಅಲ್ಲಿ ಹೋದಾಗ ಗೊತ್ತಾಗುತ್ತೆ ಅದ್ರ ಆ ಒಂದು ವೈಭವ, ಆ ಒಂದು ವೈಭವ ಅರ್ಥ ಆಗುತ್ತೆ. ಆ ಆನಂದ ಅದ್ದೇ ಇರೋದಿಲ್ಲ, ಅದು ಕಂತಲಾಗ್ತೀವಿ, ಅವಾಗ ಅಳ್ತೀವಿ, ಆತನ ಹಿಡ್ಕೊಂಡು ಅಳ್ತೀವಿ. ಸರ್ ನಾವ್ ಇದಕ್ ಬಾಧ್ಯರಾ ಪ್ರಭುವಾ, ನೀನ್ ಇಲ್ಲಾಂದ್ರೆ ನಾವ್ ಏನಾಗ್ತಿದ್ವಿ? ಅವಾಗ ಹೇಳ್ತಾನೆ, ಅದಕ್ಕೆ ಹೇಳ್ತಾನ, ನಿನ್ನ ಪ್ರತಿ ಕಣ್ಣೀರು ಬಾಷ್ಪ ಬಿಂದುಗಳನ್ನು ನಾನು ಒರೆಸ್ತೀನಿ. ಅಳ್ತಿರ್ತೀವಲ್ಲ, ಅಳ್ಬೇಡ ಮಗಳೇ ಅಂತೇಳಿ ಕಣ್ಣೀರು ಒರೆಸಿ ಹಿಡ್ಕಂತಾನ ಅದು ಪರಲೋಕದಾಗ. ಇದು ನಿಂದು ರಾಜ್ಯ, ನನ್ನ ರಾಜ್ಯ ನಿಂದೇ. ಆಮೇನ್, ಹಾಲೆಲೂಯಾ. ಅದು ಶಾಶ್ವತವಾಗಿರುವಂತ ರಾಜ್ಯ. ಯಾವ ಯೋಗ್ಯತೆ ನಮಗೆ? ಯಾವ ಯೋಗ್ಯತೆ ಇಲ್ಲ ನಮಗೆ. ಕೇವಲ ಕ್ರಿಸ್ತ ಯೇಸುವಿನಲ್ಲಿ ನಾನು ನಿಮ್ಮನ್ನು ಆರಿಸ್ಕೊಂಡೆ ನಮ್ಗೆ. ಆಮೇನ್. ದೇವ್ರ ಮಹಾ ಕೃಪೆ ಅದು ನಮಗೆ ಕೊಟ್ಟಿರೋದು, ಗೊಪ್ಪ ಭಾಗ್ಯ ದೇವ್ರು ನಮಗೆ ಕೊಟ್ಟಿರೋದು. ನಾವು ನಿತ್ಯ ಈ ಜೀವಿತ ಪೂರ್ತಿ ಎಲ್ಲ ಕೂಡ ನಾವು ದೇವ್ರಿಗೆ ಕೃತಜ್ಞತರಾಗಿ ಜೀವಿಸಿದ್ರು ಕೂಡ ಆ ಋಣ ನಾವು ತೀರ್ಸ್ಕೊಳಕ್ ಆಗೋದಿಲ್ಲ. ದೇವ್ರು ನಮಗೆ ಮಾಡಿರೋ ಮೇಲ್ನ ನಾವು ತೀರ್ಸ್ಕೊಳಕ್ ಆಗೋದಿಲ್ಲ. ಅಷ್ಟು ಉನ್ನತವಾದ ಕೃಪೆ ದೇವ್ರು ನಮಗೆ ಕೊಟ್ಟನ. ಅಷ್ಟೇ ನಾವು ಪರಲೋಕ ಹೋಗ್ತೀವಿ, ಪರಲೋಕ ನಮ್ಗೆ ಕೊಟ್ಟನ. ನೆಕ್ಸ್ಟ್ ಹೇಳ್ತಾನ ನೋಡು, ಏನ್ ಮಾಡ್ಬೇಕು ಅನ್ನೋದು ಕೂಡ, ಪರಲೋಕದಲ್ಲಿ ನಮ್ಗೆ ಏನ್ ಮಾಡಿಸ್ತಾನ ಅನ್ನೋದು ಕೂಡ.
ತಾನು ಕಾಲವು ಪರಿಪೂರ್ಣವಾದಾಗ ನಿರ್ವಹಿಸಬೇಕಾದ ಒಂದು ಕೃಪೆಯುಳ್ಳ ಸಂಕಲ್ಪವನ್ನು ಆತನು ಕ್ರಿಸ್ತನಲ್ಲಿ ಮೊದಲೇ ನಿಷ್ಕರ್ಷ ಮಾಡಿಕೊಂಡಿದ್ದನು. ಅದೇನೆಂದರೆ
ಭೂ ಪರಲೋಕದಲ್ಲಿರುವ ಸಮಸ್ತವನ್ನು ಕ್ರಿಸ್ತ ಯೇಸುವಿನಲ್ಲಿ ಒಂದಾಗಿ ಕೂಡಿಸಬೇಕೆಂಬುದೇ. ಇವಾಗ ಸಮಸ್ತ ಅಧಿಕಾರಿ ಕ್ರಿಸ್ತೆ. ಕ್ರಿಸ್ತ ಅಂದ್ರೆ ತಂದೆ ಅಂದ್ರೆ ಪರಿಶುದ್ಧಾತ್ಮ ಒಂದೇ. ಕ್ರಿಸ್ತ ಅಧಿಕಾರಿಯಾಗಿ ಅದನ. ಹೆಂಗ ಅಧಿಕಾರಿ ಅದನಂದ್ರೆ ಭೂ ಪರಲೋಕ ಸಮಸ್ತಕ್ಕೆ ಅಧಿಕಾರಿ ಆಗದ. ಈ ಅಧಿಕಾರಿ ಆಗಿದ್ದು ಆ ಅಧಿಕಾರ ಕೂಡ ದೇವರು ನಮಗೆ ಕೊಟ್ಟು ಪರಿಪಾಲನೆ ಮಾಡಿಸ್ತಾನೆ. ಆಮೇಲೆ ಏನ್ ಮಾಡ್ತೀವಿ ಪರಲೋಕ ರಾಜ್ಯದಲ್ಲಿ ನಾವು ಹೋಗಿ? ಪರಲೋಕ ರಾಜ್ಯ ಕೊಟ್ಟನ, ಆ ಸ್ವಾಸ್ಥ್ಯ ನಮಗೆ ಕೊಟ್ಟನ, ಇಷ್ಟೆಲ್ಲ ಆಶೀರ್ವಾದಗಳು ಕೊಟ್ಟನ. ಕೊಟ್ಟು ನಾವು ಪರಲೋಕ ರಾಜ್ಯದಲ್ಲಿ ಹೋಗಿ ಏನ್ ಮಾಡ್ಬೇಕು ಅಂದ್ರೆ, ಪರಲೋಕ ರಾಜ್ಯದಲ್ಲಿ ಹೋಗಿ ನಾವು ಸ್ತುತಿ ಮಾಡ್ಕೊಂತಿರೋದೇ ಅಲ್ಲ, ನಿತ್ಯ ಸ್ತುತಿ ಮಾಡ್ಕೊಂಡಿರೋದೆಲ್ಲ. ದೇವರು ನಮ್ಮನ್ನಲ್ಲಿ ತನ್ನ ರಾಜ್ಯದಲ್ಲಿ ಪರಿಪಾಲನೆ ಮಾಡಕ ಅಧಿಕಾರಿಯಾಗಿ ನಮ್ಮನ್ನು ನೇಮಿಸ್ತಾನೆ. ಆಮೇನ್. ಅಧಿಕಾರಿಗಳಾಗಿ ನೇಮಿಸ್ತಾನ. ಇಲ್ಲಿ 1000 ವರ್ಷ ಆಳ್ವಿಕೆ ಇರ್ತದೆ. ಈ 1000 ವರ್ಷ ಆಳ್ವಿಕೆನಲ್ಲಿ ಕೂಡ ದೇವರು ನಮ್ಮನ್ನ ಅಧಿಕಾರಿಗಳಾಗಿ ನಮ್ಮನ್ನ ಆಳುವಂತೆ ಮಾಡ್ತಾನೆ. ನೋಡ್ರಿ, ಅದನ್ನ ಕೂಡ ಓದಿಸ್ತೀನಿ ನಾನು. ಪ್ರಕಟಣೆ ಗ್ರಂಥವು 20ನೇ ಅಧ್ಯಾಯ 4ನೇ ವಚನ.
ತರುವಾಯ ಸಿಂಹಾಸನಗಳನ್ನು ಕಂಡೆನು.
ಸಿಂಹಾಸನಗಳನ್ನು ಕಂಡೆನು.
ಅವುಗಳ ಮೇಲೆ ಜನರು ಕೂತಿದ್ದರು.
ಯಾರು ಕುಂತಾರಂತ?
ಜನರು ಕೂತಿದ್ದರು.
ಜನರು ಕುಂತಾರ, ದೇವರ ಮಕ್ಕಳು ಕುಂತಾರ, ಸಿಂಹಾಸನಗಳ ಮೇಲೆ ಕುಂತಾರ.
ನ್ಯಾಯ ತೀರಿಸುವ ಅಧಿಕಾರವು
ನ್ಯಾಯ ತೀರಿಸುವ ಅಧಿಕಾರವು ಆಮೇನ್.
ಅವರಿಗೆ ಕೊಡಲ್ಪಟ್ಟಿತು.
ನ್ಯಾಯ ತೀರಿಸುವ ಅಧಿಕಾರ ಕೂಡ ದೇವರು ನಮ್ಗೆ ಕೊಟ್ಟನ. ಸಿಂಹಾಸನ ಮೇಲೆ ನಮ್ಮನ್ನು ಕುಂದ್ರಿಸ್ಯಾನ. ಆಮೇನ್. ಸಿಂಹಾಸನ ಮೇಲೆ ಕುಂದ್ರಿಸಿ ನ್ಯಾಯ ತೀರಿಸುವಂತ ಅಧಿಕಾರ ಕೂಡ ದೇವ್ರು ನಮಗೆ ಕೊಟ್ಟನ. ನಮಗಿಲ್ಲೊಂದು CM post ಯಾರನ್ನ ಕೊಡ್ತಾರ? ಹೋಗ್ಲಿ MLA, ಹೋಗ್ಲಿ ಕಾರ್ಪೊರೇಟರ್ ಕೊಡ್ತಾರ ಕೌನ್ಸಿಲರ್ ಆಗಿ? ದೇವರು ನಮಗೆ ಆ ರಾಜ್ಯನ ಆಳಕ ಸಿಂಹಾಸನ ಕೊಟ್ಟು ನಮ್ಮನ್ನ ಕುಂದ್ರಿಸ್ತಾನ. ಆಮೇನ್. ನೋಡ್ರಿ, ದೇವ್ರ ಪ್ಲಾನ್ ಹೆಂಗೈತೆ. ಸ್ಟಾರ್ಟಿಂಗ್ ಇಂದ ಭೂಮಿ ಸೃಷ್ಟಿ ಆಗಕ್ಕಿಂತ ಮುಂಚೆ, ಆತ ಸೃಷ್ಟಿ ಮಾಡಕ್ಕಿಂತ ಮುಂಚೆನೆ ಆತ ಒಂದು ಸಂಕಲ್ಪನ ಇಟ್ಕೊಂಡು, ಆ ಸಂಕಲ್ಪದಲ್ಲಿ ನಮ್ಮನ್ನು ಆರಿಸ್ಕೊಂಡು, ಅದಕ್ಕಾಗಿ ತಾನೇ ಮಾನವನಾಗಿ ಬಂದು ನಮ್ಮ ಪಾಪ ಭಾರಗಳೆಲ್ಲ ಆತ ಹೊರಿ ನಮ್ಮನ್ನು ನೀತಿವಂತರಾಗಿ ಮಾಡಿ, ಆ ಸಕಲ ಆಶೀರ್ವಾದಗಳು ದೇವರು ನಮಗೆ ಕ್ರಿಸ್ತನಲ್ಲಿ ಕೊಟ್ಟು, ಯಾವಾಗ ಕೊಟ್ಟ? ನಾವು ಯಾವಾಗಾದ್ರೂ ಕ್ರಿಸ್ತನಲ್ಲಿ ಅಂಗೀಕರಿಸಿರ್ತೀವೋ ಅವಾಗ ಆಶೀರ್ವಾದಗಳು ನಮಗೆ ಬಂದವ. ಇವಾಗ ಆಲ್ರೆಡಿ ನಾವು ಆಶೀರ್ವಾದ ಸಂತಾನದವ್ರು ನಾವು. ಅರ್ಥ ಆಯ್ತಾ? ನಾವು ದರಿದ್ರಲ್ಲ, ನಾವು ದೀನರಲ್ಲ, ನಾವು ಆಶೀರ್ವಾದ ಹೊಂದಿರುವಂತ ಮಕ್ಕಳು ನಾವು. ನಾವು ಆತನ ವಾರಸರು ನಾವು. ನಮಗೆ ರಕ್ಷಣೆ ಒಂದು ಕೊಟ್ಟಿದ್ದಲ್ಲದೆ ಮತ್ತೆ ಆತ ನಮ್ಮನ್ನ ಮಕ್ಕಳಾಗಿ ಸ್ವೀಕರಿಸ್ಕೊಳ. ಮತ್ತೆ ಏನ್ ಮಾಡ್ಯಾನ? ತನ್ನ ಒಂದು ಸಿಂಹಾಸನದ ಮೇಲೆ ನಮ್ಮನ್ನ ಕುಂದಿರ್ಸ. ಸಿಂಹಾಸನ ಮೇಲೆ ಕುಂದಿರ್ಸಿ ಏನ್ ಮಾಡೋಣ? ಅಧಿಕಾರ ಚಲಾಯಿಸಿ ನೀವು ನ್ಯಾಯ ತೀರ್ಸ್ರಿ. ಎಷ್ಟು ಉನ್ನತವಾದ ಕೃಪೆ. ನ್ಯಾಯ ಮತ್ತೆ ದೇವದೂತರು ಕೂಡ ನ್ಯಾಯ ತೀರಿಸ್ತೀವಂತ ನಾವು. ದೇವದೂತಗಳಿಗೆ, ಅಧಿಕಾರಿಗಳು ಕೂಡ ನಾವು ಜ್ಞಾನ ಹೇಳ್ತೀವಂತ. ಅದು ಕೂಡ ಬೈಬಲ್ ಐತೆ, ಇದೇ ಎಫೆಸ ಪತ್ರಿಕೆದಲ್ಲಿ. ಇನ್ನು ಎಷ್ಟು ಕೃಪೆ ದೇವ್ರು ನಮ್ಗೆ ಕೊಟ್ಟನ ಹೇಳ್ರಿ. ರಕ್ಷಣೆ ಹೊಂದಿವಿ ಅನ್ಕಂತೀವಿ, ಆ ರಕ್ಷಣೆ ಹಿಂದೆ ದೇವ್ರು ನಮ್ಗೆ ಎಷ್ಟು ಆಶೀರ್ವಾದಗಳು ಕೊಟ್ಟನ, ಎಷ್ಟು ಕೃಪೆ ಕೊಟ್ಟನ, ಎಷ್ಟು ಉನ್ನತವಾದ ಪದವಿ ದೇವ್ರು ನಮಗೆ ಕೊಟ್ಟನ, ಆ ನಿತ್ಯ ರಾಜ್ಯ ನಮಗೆ ಕೊಟ್ಟನ. ಆ ನಿತ್ಯ ರಾಜ್ಯದಲ್ಲಿ ಅದು ಹೆಂಗಿರ್ತತೆ, ನಿತ್ಯ ಆನಂದ ಸಂತೋಷ. ಇವಾಗ ನಿತ್ಯ ಆನಂದ ಸಂತೋಷದಲ್ಲಿ ನಾವ್ ಹೆಂಗ್ ಜೀವಿಸ್ತಾ ಇದ್ದ ಜೀವಿಸ್ತಿದ್ದಲ್ದೆ ಅಧಿಕಾರಿಗಳಾಗಿ ನೇಮಿಸ್ತಾನಂದ್ರೆ ಏನ್ ಹೇಳು? ಇವಾಗ ಕರ್ನಾಟಕ ಐತೆ, ಕರ್ನಾಟಕ CM ಯಾರು? ಸಿದ್ದರಾಮಯ್ಯ. ಅವ ಸಿದ್ದರಾಮಯ್ಯ ಇರೋದಿಲ್ಲ. ನಾವಿರ್ತೀವಿ, ನಾವಿರ್ತೀವಿ. ನಮ್ಮನ್ನ ಸಿಂಹಾಸನ ಮೇಲೆ ಕುಂದಿಸ್ತಾನ ದೇವ್ರು. ನಾವು ಪರಿಪಾಲನೆ ಮಾಡ್ಬೇಕು ಅವಾಗ, ನೀತಿ ಪರಿಪಾಲನೆ ಅದು. ಇವಾಗ ಇವ್ರು ಮಾಡೋದೇನೋ ಎಲ್ಲ ಕುಳ್ಳು ಕುತಂತ್ರಗಳು ಇದಾವ ಬಿಡು, ಹೌದಾ ಇಲ್ಲ? ಎಲ್ಲ ಸ್ವಾರ್ಥಪೂರ್ವಕವಾದ್ದು. ಆದ್ರೆ ಆತ ನೀತಿ ಪರಿಪಾಲನೆ ಹೆಂಗಿರ್ತದ ಅದು? ಸಮಾಧಾನ, ನ್ಯಾಯ, ನೀತಿ. ಆ ಪರಿಪಾಲನೆ ಮಾಡಕ ನಮ್ಮನ್ನ ಅಧಿಕಾರಿಗಳಾಗಿ ಸಿಂಹಾಸನ ಮೇಲೆ ದೇವ್ರು ಕುಂದ್ರಿಸ್ತಾನಂದ್ರೆ ನಾವ್ ಅಸಲು ಅರ್ಹರ?
ಯಾರು ಕೃಪೆ ಕೊಟ್ಟಾರ ನಮಗೆ? ಆ ಯೇಸು ಕ್ರಿಸ್ತನಲ್ಲಿ ನಾನು ನಿಮ್ಮನ್ನ ಆರಿಸ್ಕೊಂಡಿನಿ. ಕೇವಲ ದೇವ್ರ ಕೃಪೆ, ಆ ಕೃಪೆ ಪ್ರಚಾರಕ್ಕೆ ಬರ್ಬೇಕಂತಾನೆ ನಮ್ಮನ್ನ ಆತನ ಮಕ್ಕಳಾಗಿ ಸ್ವೀಕರಿಸ್ತಾನ ಅಂತೇಳಿ ವಾಕ್ಯ ಹೇಳುದು. ಸಮಸ್ತ ಆತೆ ಮಾಡ್ಯಾನ, ನಾವ್ ಏನು ಮಾಡಿಲ್ಲ. ಮುಂದೆನೂ ಆತೆ ನಮಗೆ ಮಾಡ್ತಾನಲ್ಲ. ಇಲ್ಲಿ ನಮಗೆ ಆಶೀರ್ವಾದ ಕೊಟ್ಟಿದ್ದಾರೆ, ಇಲ್ಲಿ ನಮಗೆ ಸಮಸ್ತ ಕೊಟ್ಟಿದ್ದಾರೆ. ನಾವು ಅಲ್ಲಿ ದೇವ್ರ ರಾಜ್ಯಕ್ಕೆ ಹೋದಾಗ ಕೂಡ ಅಲ್ಲಿನೂ ಮತ್ತೆ ದೇವ್ರು ನಮ್ಗೆ ಏನ್ ಮಾಡ್ತಾನ, ಅಲ್ಲಿ ಕೂಡ ಸಿಂಹಾಸನ ಕೊಟ್ಟು, ರಾಜ್ಯ ಕೊಟ್ಟು, ಪರಿಪಾಲನೆ ಮಾಡಿ, ನ್ಯಾಯ ತೀರಿಸುವಂತ ಅಧಿಕಾರಿಗಳಾಗಿ ಮಾಡಿ ನಮ್ಮನ್ನ ಕುಂದಿರ್ಸ್ತಾನಂದ್ರೆ ಅದು ಯಾವಾಗವರೆಗೂ ಅಂದ್ರೆ ಸೀಟ್ 5 ವರ್ಷ ಆದ್ಮೇಲೆ ಬದಲಾಗೋದಿಲ್ಲ ಅಂತ. ಇಲ್ಲಿ ಬದಲಾಗ್ತಲ್ಲ, ಹಂಗ ಬದಲಾಗೋದಿಲ್ಲ. ಅಲ್ಲಿ ಒಂದು ಸಾರಿ ಅಧಿಕಾರಿಯಾಗಿ ನಿನಗೆ ಕಿರೀಟ ಇಟ್ಟನಂದ್ರೆ ಅಲ್ಲಿ ಕುಂದಿರಿಸಿ ಇನ್ನ ನಿತ್ಯ ಅಲ್ಲಿ ಅಧಿಕಾರಿ. ಆಮೇನ್. ನಾವು ನಿತ್ಯ ಅಲ್ಲಿ ಅಧಿಕಾರಿಗಳೇ. ಎಸ್ತೇರು ರಾಣಿಗೆ ಹೆಂಗ್ ಕುಂದ್ರಿಸಿ ಆಕೆ ಎಸ್ತೇರು ರಾಣಿ ಸ್ವಲ್ಪ ದಿನ ಇರ್ತಾಳ ಬಿಡು, ಅಲ್ಲಿ ಹೆಂಗಿರ್ತದ ಗೊತ್ತಾ? ನೀನು ಯುಗ ಯುಗ ಅಂತಲ್ಲ ರಾಣಿ ನೀನಲ್ಲಿ. ನಮ್ಮನ್ನಿಲ್ಲಿ ಎಲ್ಲರೂ ರಾಣಿ ರಾಜರಾಗಿ ನೋಡೋದಿಲ್ಲ, ಆದ್ರೆ ದೇವ್ರು ನಮ್ಮನ್ನ ರಾಣಿಗಳಾಗಿ ರಾಜರಾಗಿ ನಮ್ಮನ್ನ ನೋಡ್ತಾರೆ. ನಾವು ದೇವ್ರ ದೃಷ್ಟಿಯಲ್ಲಿ ಎಷ್ಟು ವಿಲುವಾದಾರ ನೋಡ್ರಿ. ಲೋಕ ದೃಷ್ಟಿಯಲ್ಲಿ ನಾವು ಏನೇ ಆಗಿರ್ಬೋದು, ಆದ್ರೆ ಆತನ ದೃಷ್ಟಿಯಲ್ಲಿ ನಾವು ಪ್ರಿನ್ಸಸ್, ನಾವು ರಾಣಿ ರಾಜರು. ನನ್ನ ಮಕ್ಕಳು, ನಾನ್ ರಾಜ ಸರ್ವಾಧಿಕಾರಿ, ನನ್ನ ಮಕ್ಕಳು ರಾಜರು ರಾಣಿಗಳು. ಎಷ್ಟು ಕೃಪೆ ದೇವ್ರು ನಮ್ಗೆ ಕೊಟ್ಟಿರೋದು. ಸುಮ್ಮನೆನಾ ಇವೆಲ್ಲ ನಮ್ಗೆ ಎದಕ್ ಕಲಿಸ್ತಾನೆ ಹೇಳು? ಇವೆಲ್ಲ ಕುಂದ್ರಿಸಿ ಜ್ಞಾನ ಇವೆಲ್ಲ ಎದಕ್ ಕಲಿಸ್ತಾನೆ ಅಂದ್ರೆ, ಈ ಜ್ಞಾನ ಎಲ್ಲ ತಗೊಂಡೋಗಿ ನಾವು ದೇವದೂತಗಳಿಗೆ ಅಲ್ಲಿ ಅಧಿಕಾರಿಗಳು ಅದಾರಂತ, ಅಲ್ಲಿ ಕೂಡ ಅಧಿಕಾರಿಗಳು ಅದಾರ. ಯಾರು? ಈ ದೇವದೂತಗಳು. ಇವ್ರಿಗೊಂದು ಪರಿಪಾಲನೆ ಐತೆ. ಇವಾಗ ದೇವ್ರು ಎಷ್ಟೋ ಸೃಷ್ಟಿ ಮಂಡಗಳು ಮಾಡ್ಯಾನ. ಆ ಸೃಷ್ಟಿ ಮಂಡಗಳು ಎಲ್ಲದರಲ್ಲಿ ಕೂಡ ದೇವದೂತಗಳನ್ನ ಸ್ವಲ್ಪ ಸ್ವಲ್ಪ ಜನ ಅಧಿಕಾರಿಗಳಾಗಿ ಇಟ್ಟನ. ಆ ಪರಿಪಾಲನೆ ನಡೆಕತತೆ. ಅವರೆಲ್ಲರಿಗೂ ಕೂಡ ನಾವು ಜ್ಞಾನ ಕಲಿಸ್ತೀವಂತ. ಆಮೇನ್. ಇನ್ ಏನ್ ಹೇಳ್ತೀಯ ಹೇಳು? ಅಧಿಕಾರಿಗಳಾಗಿ ಆಲ್ರೆಡಿ ಪರಿಪಾಲನೆ ಮಾಡ್ದವ್ರು ಅವರು. ಅಂಥವ್ರಿಗೆ ನಾವು ಜ್ಞಾನ ನೋಡ್ರಿ. ಅದೇ ಇದು ಎಫೆಸ ಪತ್ರಿಕೆದಲ್ಲೇ ನೋಡ್ರಿ, ಸಂಘಲಿದ್ದ ಜ್ಞಾನ ಕಲಿಸ್ಬೇಕು ಅನ್ಕೊಂಡಂತ. ಎಫೆಸ ಪತ್ರಿಕೆ 3:10.
ದೇವರು ನಮ್ಮ ಕರ್ತನಾದ ಕ್ರಿಸ್ತೇಸುವಿನಲ್ಲಿ ಅನಾದಿ ಕಾಲದಿಂದ ಮಾಡಿದ ಸಂಕಲ್ಪದ ಮೇರೆಗೆ
ಅನಾದಿ ಕಾಲದಿಂದ ಮಾಡಿದ ಸಂಕಲ್ಪದ ಮೇರೆಗೆ
ತನ್ನ ನಾನಾ ವಿಧವಾದ ಜ್ಞಾನವು ಪರಲೋಕದಲ್ಲಿ ರಾಜತ್ವಗಳ ಅಧಿಕಾರಿಗಳಿಗೂ ಈಗ ಕ್ರಿಸ್ತ ಸಭೆಯ ಮೂಲಕ ಗೊತ್ತಾಗಬೇಕೆಂಬುದನ್ನು ಉದ್ದೇಶಿಸಿದನು.
ಪರಲೋಕದಲ್ಲಿ ರಾಜತ್ವಗಳಿಗೂ ಅಧಿಕಾರಿಗಳಿಗೂ ಈಗ ಕ್ರಿಸ್ತ ಸಭೆಯ ಮೂಲಕ ಗೊತ್ತಾಗಬೇಕೆಂಬುದು ಉದ್ದೇಶಿಸಿದನು. ಸಕಲ ವಿಧವಾದ ಜ್ಞಾನವು ಪರಲೋಕದಲ್ಲಿರುವ ರಾಜತ್ವಗಳಿಗೂ ಅಧಿಕಾರಿಗಳಿಗೂ ಗೊತ್ತಾಗಬೇಕಂತ. ಯಾರ್ಲಿದ್ದ? ಕ್ರಿಸ್ತ ಸಭೆಯಲ್ಲಿದ್ದ. ಅಂದ್ರೆ ನಾವು ನಮ್ಲಿದ್ದ. ಯಾರಿಗೆ? ಪರಲೋಕ ರಾಜ್ಯದಲ್ಲಿರುವ ಅಧಿಕಾರಿಗಳಿಗೆ.
ನೋಡ್ರಿ, ರಾಜತ್ವಗಳಿಗೆ ಅವ್ರಿಗೆ ಯಾರಿಂದ ಜ್ಞಾನ ಕಲಿಸ್ಬೇಕನ್ನ ನಾನು? ಏನ್ ದೇವ್ರು ಕೊಟ್ಟಿರೋ ಕೃಪೆ ಏನ್ ಸುಮ್ಮನೆನಾ ಇದು? ಸುಮ್ಮನೆ ಭಾಗ್ಯನಾ? ನಮ್ಮನ್ನ ಎಷ್ಟು ಶ್ರೇಷ್ಠವಾಗಿ ಎನ್ಕಂತಾನಂದ್ರೆ ದೇವರು, ನಾವು ದೇವ್ರ ಮಕ್ಕಳು, ದೇವ್ ದೂತಗಳು ನಮ್ ಕಂಚಾಗಿ ಇಟ್ಟಾನಂದ್ರೆ ಎಷ್ಟು ಅಧಿಕಾರ ದೇವ್ರು ನಮಗೆ ಕೊಟ್ಟನ, ಎಷ್ಟು ವಿಲುವಾದರಾಗಿ ದೇವ್ರು ನಮ್ಮನ್ನ ಎನ್ನಿಸ್ತದನ. ನಾವು ಲೋಕದೃಷ್ಟಿಗೆ ಹೆಂಗ್ ಕಾಣ್ತಾ ಇದೀವಿ ಅನ್ನೋ ಗೊತ್ತಿಲ್ಲ, ಅವ್ರು ನಮ್ನ ಏನ್ ಅನ್ಕಂತಾರೇನೋ. ಆದ್ರೆ ದೇವ್ರು ನಮ್ಮಲ್ಲಿದ್ದ ರಾಜತ್ವಗಳಿಗೆ ಜ್ಞಾನ ಕಲಿಸ್ಬೇಕು ಅನ್ಕಂತಾನ, ಅಧಿಕಾರಿಗಳಿಗೆ ಜ್ಞಾನ ಕಲಿಸ್ಬೇಕು ಅನ್ಕಂತಾನ. ನಮ್ಮನ್ನ ಆತರ ಸಿಂಹಾಸನ ಮೇಲೆ ಕುಂದಿರ್ಸ್ಕೊಂಡು ನ್ಯಾಯ ತೀರಿಸುವಂತ ರಾಜ್ಯನಾಳ ಅಂತೇಳಿ ನಮ್ಮನ್ನ ಎನ್ನಿಕೊಂಡನಂತ. ಮೇನ್ ಇಲ್ಲಿ ನಮ್ಮನ್ನ ಯಾರು ದೃಷ್ಟಿಸದೇ ಇರ್ಬೋದು, ನಾವ್ ಹಿಂಗ್ ನಡ್ಕೊಂಡ್ ಹೋಗ್ತಾ ಇದೀವಿ ಅಂದ್ರೆ ಪರಲೋಕ ನಮ್ಮನ್ನ ನೋಡ್ತಿರ್ತದೆ. ಆಮೇನ್. ಪರಲೋಕ ನಮ್ಮನ್ನು ದೃಷ್ಟಿಸ್ತಿರ್ತದೆ, ದೇವ ದೂತಗಳು ನಮ್ಮನ್ನ ನೋಡ್ತಿರ್ತಾರ. ಅಷ್ಟು ವಿಲುವಾದವ್ರು ನಾವು, ಅಷ್ಟು ಶ್ರೇಷ್ಠವಾದವ್ರು ನಾವು. ಈ ಒಂದು ಕೃಪೆ ಎಲ್ಲಿಂದ ಬಂದೈತಪ್ಪ ನಮಗೆ ಅಂದ್ರೆ ಕ್ರಿಸ್ತ ಯೇಸುವಿನಿಂದ ನಮಗೆ ಬಂದದ್ದು. ಆಮೇನ್. ಅದು ದೇವ್ರು ನಮಗೆ ಕೊಟ್ಟಿರೋ ಕೃಪೆ. ಏನ್ ಮಾಡೋಣ? ದೇವ್ರು ಫಸ್ಟ್ ಇದ್ದ
ಜಗತ್ತೋತ್ಪತ್ತಿ
ಮುಂಚೆನೆ ನಮ್ಮನ್ನ ಏರ್ಪಾಟ್ ಮಾಡ್ಕಣ. ಯಾರ್ಲಿದ್ದ? ಕ್ರಿಸ್ತ ಯೇಸುವಿನಿಂದ ಏರ್ಪಾಟ್ ಮಾಡಿಕೊಂಡು ಸಕಲ ಒಂದು ಆಶೀರ್ವಾದಗಳು ನಮಗೆ ಆಲ್ರೆಡಿ ಕೊಟ್ಬಿಟ್ಟನ. ಇವಾಗ ಸಮಸ್ತ ಆಶೀರ್ವಾದ ನಮ್ಮ ಹತ್ರ ಐತೆ. ನಾವ್ ಏನ್ ಮಾಡ್ಬೇಕು? ಹೋಗಿ ಕೇಳಿ ಪಡ್ಕೋಬೇಕಷ್ಟೇ. ಅಕೌಂಟ್ ಅಲ್ಲಿ ನಮ್ಮ ಹತ್ರ ದುಡ್ಡು ಐತೆ, ನಾವ್ ಏನ್ ಮಾಡ್ಬೇಕು? ಹೋಗ್ಬೇಕು, ಇಟ್ಕೋಬೇಕು, ಡ್ರಾ ಮಾಡ್ಕೊಂಡ್ ಬರ್ಬೇಕು. ಹಂಗ ನಾವ್ ಕುತ್ಕೊಂಡು ಕೇಳ್ಬೇಕು, ದೇವ ನಾನ್ ನಿನ್ ಮಗಳು, ನಾನ್ ನಿನ್ ಮಗ, ಸ್ವಾಸ್ಥ್ಯ ಎಲ್ಲ ನಂದೇ ಅಲ್ಲ, ನಿಂದೆಲ್ಲ ನಂದೇ, ನನಗೆ ಬೇಕಪ್ಪ. ನಾವೇನ್ ಕೇಳ್ತೀವಿ ನಾವಪ್ಪ ನಮ್ಮನ್ನ, ನನಗೆ ಬೇಕು, ನನಗೆ ಕೊಡು ತಂದೆನ. ಅದೇ ಹೇಳ್ತೇನ, ನೀವೇ ನಿಮ್ ಮಕ್ಕಳಿಗೆ ಅಷ್ಟು ಶ್ರೇಷ್ಠವಾದ ಕೊಡು, ನಾನ್ ನಿನ್ನೆಷ್ಟು ಶ್ರೇಷ್ಠವಾದ ಕೊಡ್ತೀನಿ. ಆಲ್ರೆಡಿ ಎಲ್ಲ ನಮಗ್ ಕೊಟ್ಟುಬಿಟ್ಟನ ದೇವರು. ನಾವೇ ಸುಮ್ನೆ ದೇವಾ ನಮ್ಮಿನ್ನ ಆಶೀರ್ವಾದ ಮಾಡು, ಇವ್ರನ್ನ ಆಶೀರ್ವಾದ ಮಾಡು, ಅವ್ರನ್ನ ಆಶೀರ್ವಾದ, ನೀನ್ ಆಲ್ರೆಡಿ ಆಶೀರ್ವಾದ ಮಾಡಿ, ಆಶೀರ್ವಾದಗಳೆಲ್ಲ ನಿನಗೆ ಅವಾಗೆ ಕೊಟ್ಬಿಟ್ಟಿನಂತ. ನೀನ್ ತಗ ಅಷ್ಟೇ, ವಿಶ್ವಾಸಲಿದ್ದು ನೀನ್ ತಗ, ಎಲ್ಲ ನಿಂದೆ, ನಂದೆಲ್ಲ ನಿಂದೆ ನಿನಗೆ. ಇಲ್ಲಿ ನಿನಗೆ ಆಶೀರ್ವಾದ ಕೊಟ್ಟಿನಿ, ಇಲ್ಲಿ ಸಮಸ್ತ ಕೊಟ್ಟಿನಿ, ಅದಕ್ಕಿಂತ ಉನ್ನತವಾದ ನಿತ್ಯ ನಿತ್ಯ ಆಶೀರ್ವಾದನು ಕೂಡ ದೇವರು ನಮಗೆ ಅನುಗ್ರಹಿಸಿದ್ದಲ್ಲದೆ ಅಲ್ಲಿ ನಮಗೆ ಏನ್ ಮಾಡೋಣ, ತನ್ನ ಒಂದು ನಿತ್ಯ ರಾಜ್ಯನ ನಾವು ಆಳಕ ನಮ್ಮನ್ನು ಅಧಿಕಾರಿಗಳಾಗಿ ಕೂಡ ನೇಮಿಸ. ಆಮೇಲೆ ಆ ಸಿಂಹಾಸನ ಪದವಿಯಲ್ಲಿ ನಾವು ಕುತ್ಕೊಂಡು ಅದು ನಿತ್ಯ ರಾಜ್ಯವಾಗಿ ನಾವು ಆಳ್ಬೇಕಂದ್ರೆ ಎದಕ್ಕಾಗಿ ನಮ್ಮನ್ನು ಕರೆದನ? ನೀವು ಪರಿಶುದ್ಧರು, ದೋಷವಿಲ್ಲದವರಾಗಿ ನೀವು ಜೀವಿಸ್ರಿ, ನೀವು ನ್ಯಾಯ ತೀರಿಸುವಂತವರಾಗಿರ್ಬೇಕು. ನೀವು ನ್ಯಾಯ ತೀರಿಸುವಂತವರಾಗಿ ನಾನು ಇಟ್ಟೆ ಅನೇಕರ ಮೇಲೆ, ರಾಜತ್ವಗಳ ಮೇಲೆ, ಅಧಿಕಾರಗಳ ಮೇಲೆ.
ಜ್ಞಾನ, ನೀವು ನಿಮ್ಲಿದ್ದ ಜ್ಞಾನ ಕಲಿಬೇಕು. ಅದು ದೇವ್ರು ನಮಗೆ ಕೊಟ್ಟಿರೋ ಕೃಪೆ. ಎಷ್ಟು ಉನ್ನತವಾದ ದೇವರು. ನಾವಿಲ್ಲಿ ಕುತ್ಕೊಂಡಿವಿ, ನಾವಿಲ್ಲಿ ಕುತ್ಕೊಂಡು ನಾವು ದೇವ್ರಿಗೂ ಜ್ಞಾನನ ಕಲಿತಾ ಇದೀವಿ, ದೇವ್ರನ್ನ ಆರಾಧಿಸ್ತಾ ಇದೀವಿ. ಇದನ್ನ ಯಾರು ನೋಡುವಲ್ರು, ಆದ್ರೆ ಟೋಟಲ್ ಪರಲೋಕ ನಮ್ಮನ್ನ ನೋಡಕತ್ತೆ. ಆಮೇಲೆ ಟೋಟಲ್ ಪರಲೋಕ ನಮ್ಮನ್ನ ನೋಡಕತ್ತೆ. ಪರಲೋಕ ನಮ್ಮ ನೋಡಿ ಆನಂದಿಸಕತ್ತೈತೆ. ದೇವ್ರು ನಮ್ಮ ನೋಡಿ ಆನಂದಿಸಕತ್ತಾರ. ದೇವ್ ದೂತಗಳು ನಮ್ಮ ನೋಡಿ ಆನಂದಿಸಕತ್ತಾರ. ಕೃಪೆ ದೇವ್ರು ನಮಗೆ ಕೊಟ್ಟನ. ಆ ಶ್ರೇಷ್ಠವಾದ ಭಾಗ್ಯ ದೇವರು ನಮಗೆ ಕೊಟ್ಟನ. ಆಮೇನ್.